ಪುಸ್ತಕ ಪರಿಚಯ 6. ಪತ್ತೆದಾರಿ ಕಾದಂಬರಿ ಕಾಲಾಯ ತಸ್ಮೈ ನಮಃ. ಬರೆದಿರುವವರು ಕೌಶಿಕ್ ಕೂಡುರಸ್ತೆ. ಇದು ಸ್ನೇಹ ಬುಕ್ ಹೌಸ್ ಪ್ರಕಾಶನ, ಬೆಂಗಳೂರು. ಈ ಪುಸ್ತಕ ಪರಿಚಯದ ಅಭಿಪ್ರಾಯ Raju Haggada ಮತ್ತು ಓದುತ್ತಿರುವವರು Shilpa ಮಲ್ಲೇಶ್. ನಾನು ಓದಿದ ಮೊದಲ ಪತ್ತೇದಾರಿ ಕಾದಂಬರಿ ಇದು. ಪತ್ತೇದಾರಿ ಕಾದಂಬರಿಗಳು ಕುತೂಹಲ ಕೆರಳಿಸುತ್ತಾ ಹಲವಾರು ಪ್ರಶ್ನೆಗಳನ್ನು ಓದುಗರಲ್ಲಿ ಹರಿಬಿಡುತ್ತಾ ಸಾಗುತ್ತವೆ. ಅಂತಹ ಕುತೂಹಲಕಾರಿಯಾದ ಪತ್ತೇದಾರಿ ಕಾದಂಬರಿ ಕಾಲಾಯ ತಸ್ಮೈ ನಮಃ. ಕೌಶಿಕ್ ಕೂಡುರಸ್ತೆ ಅವರ ಇಂತಿ ನಿಮ್ಮ ಆತ್ಮೀಯ ಕೃತಿ ಜೀವನದಲ್ಲಿ ಸೋತೆವು ಎನ್ನುವಂತಹ ನೂರಾರು ವ್ಯಕ್ತಿಗಳಿಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ನೈಜ ಘಟನೆ ಆಧಾರಿತ ಮೊದಲ ಸ್ಫೂರ್ತಿದಾಯಕ ಹೊತ್ತಿಗೆ ಅದಾಗಿತ್ತು. ತದನಂತರ ಒಮ್ಮೆಂದೊಮ್ಮೆಲೆ ಅವರ ಬರವಣಿಗೆ ಪತ್ತೇದಾರಿ ಕಾದಂಬರಿಗಳತ್ತ ಹೊರಳಿರುವುದು ಬೆರಗು ಹಾಗೂ ಸಂತಸವನ್ನುಂಟು ಮಾಡಿದೆ. ನಾನು ಸುಮಾರು 2 ವರ್ಷದಿಂದ ಓದುತ್ತಿರುವೆ. ಪತ್ತೇದಾರಿ ಕಾದಂಬರಿಗಳನ್ನು ನಮ್ಮ ಹೊಸ ಲೇಖಕರು ಬರೆದಿರುವುದು ಕಡಿಮೆ ಎನಿಸುತ್ತೆ. ಯುವ ಬರಹಗಾರರಾದ ಕೌಶಿಕ್ ಅವರ ಈ ಪ್ರಯತ್ನ ಓದುಗರಿಗೆ ನಿಜಕ್ಕೂ ಖುಷಿ ಕೊಡುತ್ತದೆ. ಒಂದು ಕೊಲೆ ಕೇಸಿನಿಂದ ಆರಂಭವಾಗುವ ಕಾದಂಬರಿ ಅದರ ಆಳವಾದ ಪರಿಶೀಲನೆಯಿಂದ ತಿಳಿದು ಬರುವುದೆಂದರೆ ನೀಲಿ ಕಣ್ಣು, ಬೆಕ್ಕಿನ ಕಣ್ಣು ಹೊಂದಿದ ಯುವತಿಯರ ನಾಪತ್ತೆ ಹಾಗೂ ಅವರ ಸಾವಿನೊಂದಿಗೆ ಮುಕ್ತಾಯವಾಗುತ್ತಿರುತ್ತದೆ. ನಿಗೂಢವಾದ ಹಾಗೂ ಮಂತ್ರತಂತ್ರ ವಿದ್ಯೆಯ ಮಾಂತ್ರಿಕತೆಯ ಲೋಕದ ಜೊತೆ ನಂಟು ಹೊಂದಿದ ಕಥಾಹಂದರದ ಓಘ ತುಂಬ ಕುತೂಹಲಕಾರಿಯಾಗಿಯೇ ಸಾಗುತ್ತದೆ. ಅಘೋರಿಗಳೊಡನೆ ನಂಟಿರುವ ಜಾದೂಗಾರನ ಬದುಕಿನ ಘಟನೆಗಳನ್ನು ಬೆನ್ನತ್ತುತ್ತಾ ಕುತೂಹಲದ ತಿರುವುಗಳನ್ನು ಪಡೆದುಕೊಂಡು ಸಾಗುವ ಕಾದಂಬರಿ ಥ್ರಿಲ್ಲಿಂಗ್ ಆಗಿದೆ. ಬೇಗನೆ ಕಾದಂಬರಿ ಮುಗೀತು ಎಂದೆನಿಸಿತು. ಇನ್ನಷ್ಟು ವಿಷಯಗಳನ್ನೊಳಗೊಂಡು ಕಾದಂಬರಿ ವಿಸ್ತರಿಸಬಹುದಿತ್ತೇನೋ ಎಂದೆನಿಸಿತು. ಓದುಗರಿಗೆ ಬಹುಬೇಗನೆ ಎಲ್ಲ ಗುಟ್ಟುಗಳು ಗೊತ್ತಾದವೇನೋ ಎಂದೆನಿಸುವಾಗಲೇ ಕಾದಂಬರಿ ಮುಗಿಯುವ ಹಂತಕ್ಕೆ ಬಂದಿರುತ್ತದೆ. ಒಂದೆರಡು ಗಂಟೆಗಳಲ್ಲಿ ಓದಬಹುದಾದ ಪತ್ತೇದಾರಿ ಕಾದಂಬರಿ ನಿಜಕ್ಕೂ ಸಿನಿಮಾ ಅನುಭವವಂತೂ ಕೊಡುತ್ತದೆ. ಯುವ ಲೇಖಕರಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನವನವೀನ ಪತ್ತೇದಾರಿ ಕಾದಂಬರಿಗಳು ಹೊರಬರಲಿ ಎಂಬುದು ನನ್ನ ಆಶಯ.